Hi friends, welcome back to Aishu's channel. So ನಮ್ಮ ಸಂಡೇ ಸ್ಟಾರ್ಟ್ ಆಗಿದೆ with auto going to eye hospital.
ಯಾಕೆ ಅಂತ ಗೊತ್ತಾ?
ನಮ್ಮ ಗುಂಡವರಿಗೆ I swelling ಆಗ್ತಾ ಇದೆ ಎಸ್ಟರ್ಡೇ ಇಂದ.
ಬೇಕಾಗಿ.
ಸೊ ಒಂದ್ಸಲ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ ವಾಸನ್ ಐ ಕೇರ್ಗೆ.
ಏನು ಆಗದೆ ಇದ್ರೆ ಓಕೆ, ಬ್ಲೇಡ್ ಆಗದೆ ಇದ್ರೆ ಓಕೆ.
ಎಸ್ಟರ್ಡೆಲ್ಲ ಸ್ವೆಲ್ಲಿಂಗ್ ಇತ್ತು, ಇವಾಗೆಲ್ಲ ಏನಿಲ್ಲ. ಬಟ್ ಅಂದ್ರೂ ಒಂದ್ಸಲ ತೋರಿಸ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ.
ಹೌದು.
ವಾಸನ್ I care ಅಂದಮೇಲೆ ಬ್ಲೇಡ್ ಹಾಕೋದು ಕಾಮನ್ ತಾನೆ? ಇರುತ್ತೆ ಸ್ವಲ್ಪ, ನೋಡೋಣ ಎಷ್ಟು ಹಾಕ್ತಾರಂತ.
ಹೌದು.
ರಾಜಾಜಿನಗರ್ ವಾಸನ್ ಐ ಕೇರ್ಗೆ ಹೋಗ್ತಾ ಇದ್ದೀವಿ. ಸಿ I care enter ಆಗಿದ್ದೀವಿ. ಸೊ ಸಂಡೇನೆ ನೋಡಿ ಎಷ್ಟು ಜನ ರಶ್ ಇದ್ದಾರೆ. ನಮ್ಮ ಗುಂಡವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಯಾವಾಗ ಕರೀತಾರೆ ಅಂತ. ಸೊ ಇವಾಗ ನಾವು ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ದೀವಿ, ನೋಡೋಣ ಡಾಕ್ಟ್ರ್ ಏನು ಹೇಳ್ತಾರೆ ಅಂತ. ಬಂದು ಆಲ್ರೆಡಿ ಹಾಫ್ ಆನ್ ಅವರ್ ಆಯಿತು ಫ್ರೆಂಡ್ಸ್, ಇವರಿನ್ನ ಕರೀತಾನೆ ಇಲ್ಲ.
ಇನ್ನೂ ಕರೀತಾನೆ ಇಲ್ಲ.
ತುಂಬ ಬೇಜಾರಾಗ್ತಾಯಿದೆ, ಬೋರ್ ಬೋರ್ ಆಗ್ತಾಯಿದೆ ಇಲ್ಲಿ.
ಹೌದು.
ಎದ್ದೋಗ್ಬಿಡೋಣ ಅಂತ ಹೇಳಿದ್ರೆ ಕನ್ಸಲ್ಟೇಷನ್ ಅಂತ ಹೇಳಿ 500 ರುಪೀಸ್ ಕಿತ್ಕೊಂಡ್ಬಿಟ್ಟಿದ್ದಾರೆ. ಏನು ಮಾಡೋಣ ಇವಾಗ, ಎದ್ದೋಗ್ಲಿಕ್ಕೆ ಆಗಲ್ಲ, ತೋರಿಸ್ಕೊಂಡು ಹೋಗಬೇಕು.
ಹೌದು.
ಅವಳ ಕಣ್ಣು ಪಾಪ Day by day increase ಆಗ್ತಾ ಇದೆ ಸ್ವೆಲ್ಲಿಂಗ್
ಹ್ಞೂ.
ಅಲ್ವಾ?
ಹೌದು.
ಸರಿಯಾಗಿ ಕಣ್ಬಿಡು ನೋಡೋಣ.
ಇನ್ನೇನು ಬಿಡಲಿ?
ಈ ಕಡೆ ಕಣ್ಣು ಚೆನ್ನಾಗಿದೆ, ಈ ಕಡೆ ಸ್ವಲ್ಪ ಚಿಕ್ಕದಾಗಿದೆ ಅಲ್ವಾ?
ಬಂದರು ಇರು, ಕಟ್ ಮಾಡು.
ಅವರೇ ನಿನ್ನನ್ನು ಕರೆಯಲ್ಲ ಬಿಡು, ಬಿಡ್ತಾ? ಅವ್ರು ನಿನ್ನನ್ನು ಕರೆಯಲ್ಲ. ಅವ್ರು ಹೇಳಿದ್ರೇನೋ 1 hour, we have to wait 1 hour. ನಿದ್ದೆ ಬರ್ತದೆ ಅವ್ರಿಗೆ. ಕಣ್ಣು ಚೆನ್ನಾಗಿಲ್ಲ ಅಂತ ಐ ಹಾಸ್ಪಿಟಲ್ಗೆ ಕರ್ಕೊಂಡ್ಬಂದಿದ್ದಾಳೆ, ನೋಡಿದ್ರೆ ರೀಲ್ಸ್ ನೋಡ್ತಾ ಕೂತಿದ್ದಾಳೆ ನೋಡಿ.
ಅವಳು ನನ್ನ ಜೊತೆ ನೋಡ್ತಾ ಇದ್ದಾಳೆ.
ನನ್ನ ಕಣ್ಣು ಚೆನ್ನಾಗಿದೆ ತಾನೆ, ನಾನು ನೋಡ್ಬೋದು. ಅವಳ ಕಣ್ ತಾನೇ ಡ್ಯಾಮೇಜ್ ಆಗಿರೋದು, ಅವಳು ಹೆಂಗೆ ಕೂತ್ಕೋಬೇಕು? ಗುಂಡಿ ಥರ ಹಿಂಗೆ ಕೂತ್ಕೋಬೇಕು ತಾನೆ? ಸ್ಪೆಕ್ಸ್ ಹಾಕ್ಕೊಂಡು ಕೂತ್ಕೋತಾರೆ ನೋಡಿ, ಹಿಂಗೆ ಆಡ್ತಿದ್ದಾಳೆ.
ಇವ್ರನ್ನೆಲ್ಲ ಹಾಸ್ಪಿಟಲಿಗೆ ಕರ್ಕೊಂಡು ಬರ್ತೀವಲ್ಲ, ನಮಗೆ ಬುದ್ಧಿ ಇಲ್ಲ.
ಅದಕ್ಕೆ ಕರ್ಕೊಂಬಂದಿದ್ದಾರೆ.
ಛೀ, ಇಂಡಿಯೆಲ್ಲ ಸ್ಪಾಯ್ಲ್ ಮಾಡ್ತಾ ಇದ್ದಾಳೆ.
ಹೊಟ್ಟೆ ತುಂಬ ಊಟ ಮಾಡ್ತಾಳೆ.
ಇವಳೇನಾದರೂ ನನ್ನ ಜೊತೆ ನನ್ನ ಸ್ಕೂಲಲ್ಲಿ ಸಿಕ್ಬೇಕಿತ್ತು, ಹೊಡೆದು ಹೊಡೆದು ಸಾಯ್ಸಾಕ್ಬಿಡ್ತಾ ಇದ್ದೆ.
ನಾನೇನು ಬಿಡ್ತಾ ಇದ್ದ, ನಾನು ಪರ್ಚಿ ಪರ್ಚಿ ಸಾಯಿಸ್ಬಿಡ್ತಾ ಇದ್ದೆ.
ನಾನು ಹಿಂಗೆ ಹೊಡಿತಾ ಇದ್ದೆ. ಸುಮ್ಮನೆ ಕುತ್ಕೊಳ್ಳಿ. ಬೇವರ್ಸಿ.
ನೀನೇ ದೊಡ್ಡ ವ್ಯವಸ್ಥೆ. ಅರ್ಪಿತ್ ಅಂತ ಯಾರು?
ತಗೊಂಡು ಏನು ಇವಳ್ಕಂದ್ರೆ ನನಗಿಷ್ಟನೇ ಇಲ್ಲ.
ಹೂ ಭ್ರಮೆ.
ಸೊ 1 ಅವರ್ ವೆಯ್ಟ್ ಮಾಡಿ ಡಾಕ್ಟರ್ನ ಮೀಟ್ ಮಾಡಿದ್ವಿ.
ಏನೂ ಹೇಳಿಲ್ಲ, ಕರ್ಚೀಫಲ್ಲಿ ಶಾಖ ಕೊಟ್ಕೊಳ್ಳಿ ಅಂತ ಹೇಳಿದ್ದಾರೆ.
ಏನೂ ಹೇಳಿಲ್ಲ. ಕರ್ಚೀಫಲ್ಲಿ ಶಾಖ ಕೊಟ್ಕೊಳ್ಳಿ ಮತ್ತು
ಏನೋ ಒಂದು ಬರ್ದ್ಬಿಟ್ಟು ಒಂದು ಡ್ರಾಪ್ ಬರ್ದಿದ್ದಾರೆ ಅಷ್ಟೇ, 4 ಟೈಮ್ಸ್ ಹಾಕೊಳ್ಳಿ ಅಂತ.
ಅಷ್ಟೆ.
ಅದಕ್ಕೆ ಎಷ್ಟು 2 ಅವರ್ಸ್ ವೇಟ್ ಮಾಡಿಸಿದ್ದಾರೆ. ವೇಸ್ಟ್ ವೇಸ್ಟ್.
ಇಲ್ಲಿ ತೋರಿಸೋ ಬದಲು ಮೆಡಿಕಲ್ ಶಾಪಿಗೆ ಹೋಗಿದ್ರೆ ಆಗ್ತಾಯಿತ್ತಂತ ಫೀಲ್ ಆಯಿತು.
ಅದೇ ಕೊಡ್ತಾ ಇದ್ರು ಅವರು.
Seriously bad experience.
ಯಾಕೆ ಲಿಫ್ಟು ಆಫ್ ಆಗ್ಬಿಟ್ಟಿದೆ?
Wafa my care. Open the door.
Aishu, lift open ಆಗ್ತಾ ಇಲ್ಲ.
ಸೀರಿಯಸ್ಲಿಯಾ ಗುಂಡ, ನಾವು ಪ್ರೆಸ್ಸೇ ಮಾಡದೆ ಅಲ್ಲೇ ನಿಂತ್ಕೊಂಡಿದ್ವಾ ಅಂತ. ಈ ತರ ಬುದ್ಧಿವಂತ ಪ್ರಜೆಗಳು ಎಲ್ಲಿಂದ ಸಿಗ್ತಾರೆ ಹೇಳಿ?
ಅದ್ ನೀನು ನೋಡ್ಕೊಂಡೇ ಇಲ್ಲ.
ನಾವಿಬ್ರು ಮಾತಾಡೋದ್ರಲ್ಲಿ ಬ್ಯುಸಿ ಇದ್ವಿ ಅಲ್ಲ, ಅದಕ್ಕೆ ಪ್ರೆಸ್ ಮಾಡೋದ್ ಮರ್ತೋಗ್ಬಿಟ್ಟಿದ್ದೀವಿ ಅಷ್ಟೇ. ಏನಂತೀಯ? ಅವ್ರಿಗೊಂದು ಮಕ್ಕು ಗುದ್ಬಿಟ್ಟು ಹೋಗೋಣ.
ಹೋಗಿ.
ಇಲ್ಲಿ ಮೆಡಿಕಲ್ ಶಾಪ್ ಸಿಗುತ್ತೆ, ಡ್ರಾಪ್ ತಗೊಳ್ಳಿ.
ನಿಮ್ಮ ಕಣ್ಣುಗಳು ಅಮೂಲ್ಯ.
ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ನಮ್ಗೆ ಯಾವಾಗ ಡ್ರಾಪ್ಸ್ ಕೊಡ್ಬೇಕಂತ, ಅವರು ಕೊಡ್ತಾ ಇದ್ದಾರೆ. ಇದೇ ಹೊಸ ಮೈಕೆ. ರಿಟರ್ನ್ ಹೋಗ್ಬಿಡೋಣ ಅಂತ ಕ್ಯಾಬ್ ಬಿಡ್ತಾ ಇದ್ದೀವಿ. ರ್ಯಾಪಿಡೋದಲ್ಲಿ ಬುಕ್ ಮಾಡ್ತಾ ಇದೆಯಾ ಗುಂಡ?
ಹೌದು.
ಯಾಕೆ ಊಬರ್ ಇಲ್ವಾ ನಿಮ್ಮ ಹತ್ರ? ಟೂ ವೀಲರ್ ಬುಕ್ ಮಾಡಿಬಿಟ್ಟು ಆಮೇಲೆ ನಮ್ಮನ್ನ ತಗೊಳ್ಳಲ್ಲ. ಅವಮ್ಮ ನಮ್ಮನ್ನೇ ನೋಡ್ತಾ ಇದೆ ಗುಂಡ ರಿಸೆಪ್ಷನ್.
ಬೋಳಿ ಮಗಳು.
ಬಾಯ್ ಬಿಟ್ರೆ ಸಂಸ್ಕೃತ. ಗುಂಡ, ನೀನು ಇವಾಗ ಒಂದು ನೋಡಿದೆ, ಒಂದು ರೀಲ್ಸ್ ಇದೆ, ಬ್ಯಾಡ್ ವರ್ಡ್ಸ್ ಎಲ್ಲ ಮಾತಾಡಿದ್ರೆ ಅರೆಸ್ಟ್ ಮಾಡ್ತಾರೆ ಅಂತೆ. 3 months jail, 3 months jail ಅಂತೆ ಫ್ರೆಂಡ್ಸು.
ಹೌದಾ? ನಾನು bad words ಎಲ್ಲ ಏನು ಮಾತಾಡಿಲ್ಲಪ್ಪ.
ನೀವು ಕೂಡ ಯಾರಿಗಾದ್ರೂ ಮಾತಾಡ್ಬೇಕಾದ್ರೆ ಕೇರ್ಫುಲ್ ಆಗಿರಿ.
Friends.
Okay friends?
Okay friends, bye friends.
Bad words ಎಲ್ಲ ಯೂಸ್ ಮಾಡಬಾರ್ದು, ಓನ್ಲಿ ಗುಡ್ ವರ್ಡ್.
1 minute ಅಂತೆ. ಎಷ್ಟು ಗಾಡಿ ನಂಬರು? 3586.
To room. Chandra. Hey patient.
Patient ಅಲ್ಲದೆ ಇರೋರ್ನು ಪೇಷಂಟ್ ಮಾಡಿಸ್ಬಿಡ್ತಾರೆ ಹೋಗ್ಬಿಟ್ರೆ.
ಯಾರು?
I care.
Is ಇಟಾ?
I care.
Is ಇಟಾ?
ಐಶು, ನಾವಿಲ್ಲಿಗೆ ಬಂದಿದ್ವಾ?
ಯಾವ ಪ್ಲೇಸ್ ಇದು?
ಇಲ್ಲ.
ಅದನ್ನ ಪಾರ್ಕಿಗೆ ಕರ್ಕೊಂಡು ಬಂದು ಒಂದು ರೀಲ್ಸ್ ಮಾಡಿಕೊಡು ಅಂತೇಳಿ ಫುಲ್ ಬೆಂಡ್ ಎತ್ತಾಕ್ಬಿಟ್ಟಿದ್ದೀನಿ. ಒಂದೇ ರೀಲ್ಸ್ನ ಒಂದು 10 ಟೈಮ್ಸ್ ರೀಟೇಕ್ ಮಾಡಿದ್ದೀನಿ. ಸೊ ಇವಾಗ ನಾನು ಮಾಡಿರೋದಕ್ಕೆ ಅವಳು ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದಾಳೆ. ಟಯರ್ಡ್ ಆಯಿತು. ಹಾಸ್ಪಿಟಲಿಂದ ಡೈರೆಕ್ಟ್ ರೂಮಿಗೆ ಬರಲಿಲ್ಲ, ಪಾರ್ಕಿಗೆ ಹೋಗಿ ಎಲ್ಲ ಮಜಾ ಮಾಡಿ ಬಂದೆ ವಿಡಿಯೋ ಮಾಡಿಸ್ಕೊಂಡು. ಇವಾಗ ಫುಲ್ ಸ್ವೆಟಿಂಗ್ ಸ್ವೆಟಿಂಗ್ ಆಗ್ತಾಯಿದೆ. ಸ್ವಲ್ಪ ಕುತ್ಕೊಂಡು ರೆಸ್ಟ್ ಮಾಡೋಣ ಅಂತ ಫ್ಯಾನ್ ಗಾಳಿ ತಗೊಳ್ತಾ ಇದ್ದೀವಿ. ಫ್ಯಾನ್ ಇಲ್ಲಿ ತಿರುಗ್ತಾ ಇದೆ, ಬಟ್ ಸಾಲ್ತಾ ಇಲ್ಲ ಪವರ್. ಅದಕ್ಕೆ 100 ಮುತ್ತು ಕೊಟ್ಕೊಂಡು ಮೈಕೈ ನೋವು ಮಾಡಿಕೊಂಡ ನಾನು. ನೀರು ಕುಡಿಯೋಣ ಬನ್ನಿ. ಅಪ್ಪ, ಎಷ್ಟು ಸ್ವೆಟ್ ಆಗಿದ್ದೀನಿ ಅಂದರೆ ನೆಕ್ಸ್ಟ್ ಲೆವೆಲ್ ಸ್ವೆಟ್ ಆಗಿದ್ದೀನಿ.
ಎಲ್ಲಿ ಹೋಗ್ತಾ ಇದೀವಿ ಇವಾಗ?
ಇವಾಗ ಸೆಕೆಂಡ್ ರೌಂಡ್ ಔಟ್ಸೈಡ್ ಹೋಗ್ತಾ ಇದ್ದೀವಿ.
ನೋಡಿ, ಆಪರೇಷನ್ ಅಲಮೇಲಮ್ಮ ಥರ ಮಾಡಿದ್ದಾರೆ.
ನಮ್ಮ ಗಾಡಿ ಹೇಗೆ Come, close. ನಮ್ಮ ಗಾಡಿ ಮಿರರನ್ನು ಹೊಡೆದಾಕಿದ್ದಾರೆ ಜನರೇ. ಏನು ಮಾಡೋಣ?
ಯಾವ ಊರ್ ಕ್ಲಿಪ್ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಆಟೋಮೆಟಿಕ್.
ಸ್ವಿಟ್ಜರ್ಲ್ಯಾಂಡ್ ಕ್ಲಿಪ್. ಏನಿಲ್ಲ, ಫ್ಲವರ್ ಇಲ್ಲ ಅಂತ ಹೇಳ್ಬಿಟ್ಟು ಫ್ಲವರ್ ಇರೋ ಕ್ಲಿಪ್ನೇ ಹಾಕೊಂಡ್ಬಿಟ್ಟಿದ್ದಾಳೆ. ಇವಾಗ ನಾವೆಲ್ಲ ಹೋಗ್ತಾ ಇದೀವಿ.
ಇವಾಗ ನಾವು ಹೋಗ್ತಾ ಇದ್ದೀವಿ ಮಂತ್ರಿ ಮಾಲಿಗೆ.
ಹೌದು. ರೋಡಲ್ಲಿ ರೋಡ್ ನಾನು ಕ್ರಾಸ್ ಮಾಡ್ತೀನಿ, ಗಾಡಿಲಿರುವಾಗ ಅವಳೇ ಕ್ರಾಸ್ ಮಾಡಿಸ್ತಾಳೆ. ಇದೆಲ್ಲ ನಮ್ಮ ಅಡ್ಡ. ಇಲ್ಲೆಲ್ಲ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆಲ್ಲ ಬರ್ತೀವಿ. ಸಂಡೇ ಮಾತ್ರ ಬ್ರಂಚ್. ಇದು ನಮ್ಮ ಸ್ನ್ಯಾಕ್ಸ್ ಅಡ್ಡ.
ಇವಾಗ ನಮ್ಗೆ ಇಲ್ಲಿ ಪಾರ್ಕ್ ಮಾಡ್ಲಿಕ್ಕೆ ಜಾಗ ಸಿಕ್ಕದೇ.
ಹೌದು, ಮುಂದೆ ನೋಡೋಣ ನಡಿ. ಮಾಡೋಣ ಅಂತ ಬಂದ್ವಿ, ಅಷ್ಟರೊಳಗಡೆ ಯಾರೋ ಬಂದರು. ಬಟ್ ಪಾರ್ಕಿಂಗೇ ಇಲ್ಲ. ಏನು ಮಾಡೋದು ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ.
ಸಂಡೇ ಬಂತು ಅಂತ ಹೇಳಿದ್ರೆ ಇದೇ ಥರ.
ಹೌದು.
ಪಾರ್ಕಿಂಗ್ ಜಾಗನೇ ಸಿಕ್ಕಲ್ಲ. ನೀವು ತೆಗಿತಾರ ನೋಡೋಣ.
ಹೌದು, ತೆಗಿತಾ ಇದ್ದಾರೆ.
ತೆಗಿತಾ ಇದ್ದೀರಾ? We got one place to park our
ಏನೋ ಮಾಡಿದ್ದು ಹೇಳು.
ಸಿ, ಎಷ್ಟು ಹತ್ರದಲ್ಲೇ, ನಮ್ಮ ಮನೆ ಹತ್ರನೇ ಮಂತ್ರಿ ಮಾಲ್ ಇದೆ.
ಇದು ಒಂಥರ ನಮ್ಮ ಮನೆ ತರಾನೇ.
ಇದು ಒಂಥರ ನೆಕ್ಸ್ಟ್ ಮನೆ ನಮ್ಗೆ.
ಇಲ್ಲೇ ಬಿದ್ದು
ಯಾವಾಗೆಲ್ಲ ಬೋರ್ ಆಗುತ್ತೆ ಹೋಗ್ತಾ ಇರ್ತೀವಿ.
ಬಾಯ್ ಇದೆ.
ಕೈ ಹಿಡ್ಕೊಲೆ ನಂಗೆ ಇದೆ, ನಾನು ತಿಂತೀನಿ ಅಂತ ಗೊತ್ತು, ಆಮೇಲೆ ತಿನ್ನೋಣ. ಎಷ್ಟು ಎಷ್ಟು welcome to Mantri mall ಅಂತ ಹೇಳ್ತಾ ಇದ್ದಾಳೆ ಫ್ರೆಂಡ್ಸ್.
ಏನೋ ಕೊಟ್ಟಿದ್ದಾರೆ ಸ್ಪಾರಲ್ಲಿ 100 ರುಪೀಸ್ ಆಫ್ ಅಂತ ಇದೆ.
ಎಲ್ಲರೂ ಬನ್ನಿ. ಇಸಿಟಾ? ಎಷ್ಟೊಡನೆ ಕೊಟ್ಟಿದ್ರೆ ಆಗ್ತಾ ಇತ್ತಲ್ವಾ? ಸ್ಪಾರಿಗೆ ಹೋಗಿದ್ವಿ ಅಲ್ಲ.
On purchase 1000 and above get 100 rupees offer. ಹೋಗ್ತಾ ಇದ್ದಾರೆ ಐಶು ಡಿಂಪಿ ಅವರು. ಜನಸಾಗರ. ಮೇಡಮ್, ಬ್ಯಾಗ್ ಓಪನ್ ಮಾಡಿ ಮೇಡಮ್.
ಬನ್ನಿ, ಬ್ಯಾಗ್ ಓಪನ್ ಮಾಡಿ ತೋರಿಸ್ಬಿಡೋಣ ಏನಿದೆ ಅಂತ.
Ma'am, please bag. Thank you.
Nothing is there, thank you. ಕಲ್ಲಿ ಅವಳು, ಚೆಕ್ ಮಾಡಿ ಕರೆಕ್ಟಾಗಿ. ಮಂತ್ರಿ ಮಾಲಿಗೆ ಬಂದಿದ್ದೀವಿ. ಚಂಚನ ಚಂಚನ.
ಐಶು, ಮಂತ್ರಿಲ್ಲ ಒಂದು ಇದಕ್ಕೆ ಹೋಗಿದ್ವಿ ಅಲ್ವಾ?
ಹಾ.
ಅಲ್ಲಿ ಹೋಗಿ ಬರೋಣ ಬಾ.
ವೇರ್? ಶೋ ಆಫಾ?
ಹಾ, ಶೋ ಆಫ್ಗೆ.
ನೋಡಿ ಫ್ರೆಂಡ್ಸ್, ಅಕ್ಕ ಶೋ ಆಫ್ ಹೋಗ್ಬೇಕಂತೆ. ಯಾಕೆ ಹೇಳಿ? ಇವತ್ತು June 1 ಅಲ್ವಾ, ಅಕ್ಕನಿಗೆ ಸ್ಯಾಲ್ರಿ ಕ್ರೆಡಿಟ್ ಆಗಿದೆ, ಅದಕ್ಕೆ
ಅಷ್ಟೇ.
ಅಷ್ಟೇ ಅಷ್ಟೇ. ನಾವ್ ಇವಾಗ ಹೋಗ್ತಾ ಇದ್ದೀವಿ ಶೋ ಆಫ್ಗೆ.
ಶೋ ಆಫ್ಗೆ, ಶೋ ಮಾಡ್ಲಿಕ್ಕೆ.
ಶೋ ಆಫ್ ಅಲ್ಲಿ 50% ಡಿಸ್ಕೌಂಟ್ ಇದೆ ಅಂತೆ. ನೋಡೇ ಬಿಡೋಣ ಏನೆಲ್ಲ ಇದೆ ಅಂತ. ಕಮ್.
ಏನೇನ್ ಡಿಸ್ಕೌಂಟ್ ಇದೆ?
ಗುಂಡ ಅವರು ಫುಲ್ಲು ಕಲೆಕ್ಷನ್ ಹುಡುಕ್ತಾ ಇದ್ದಾರೆ. ಬನ್ನಿ ನೋಡೋಣ ಏನೆಲ್ಲ ನೋಡ್ತಾ ಇದ್ದಾರೆ ಅಂತ. ಏನ್ ಲೈಕ್ ಆಯ್ತು ಗುಂಡ ಅವರೇ?
ಯಾವ್ದಾದ್ರು ತಗೊಂಡಿದ್ದೀನಿ. ಸ್ಕರ್ಟ್ ಮತ್ತೆ top.
Okay, will try it.
ನೋಡುವ ಹೆಂಗಾಗುತ್ತೆ ಅಂತ. ಬಹಳ ಇಷ್ಟ ಆಯ್ತು ಅಂತ ಎರಡು ತಗೊಂಡೆ. ಐಶು ಏನೋ ಇಟ್ಕೊಂಡಿದ್ದಾಳೆ ಕಲೆಕ್ಷನ್ಸ್, ಏನ್ ತಗೊಂಡಿದ್ದಾಳೆ ಅಂತ ನೋಡೋಣ ಬನ್ನಿ. ಏನ್ ತಗೊಂಡಿದ್ದೆ ಐಶು?
ನಾನು ಒಂದಷ್ಟು ಟಾಪ್ಸ್ ತಗೊಂಡು ಇಟ್ಕೊಂಡಿದ್ದೀನಿ. Let's try. Okay,
Okay,
ಇದೊಂದು ತಗೊಂಡಿದ್ದೀನಿ. ಇನ್ನು ಒಂದು ಈ white.
same same but different.
Wow, beautiful gown. Actually I like gowns. ತುಂಬ ಅಂದರೆ ತುಂಬ ಲೈಕ್ ಆಗುತ್ತೆ ನನಗೆ. ಬಟ್ ನನ್ನ ಹತ್ರ ಆಲ್ರೆಡಿ ತುಂಬ ಕಲೆಕ್ಷನ್ಸ್ ಇದೆ, ಅದನ್ನೇ ಹಾಕ್ಕೊಳ್ಳೋಕೆ ಟೈಮ್ ಇಲ್ಲ. ಬಟ್ ಅಂದರೂ I like long gowns because ನನಗೆ ಡಾಲ್ ಥರ ಇರ್ಲಿಕ್ಕೆ ತುಂಬ ಖುಷಿ ಆಗುತ್ತೆ.
ಗುಂಡ, ಇಲ್ಲ ಯಾವುದು ನಿಮಗೆ ಲೈಕ್ ಆಗೋ ಥರ ಜಾಕೆಟ್ ಇದೆ ನೋಡಿ. ನಿಮಗೆ ಈ ಜಾಕೆಟ್ ಎಲ್ಲ ಲೈಕ್ ಆಗುತ್ತೆ ಅಲ್ವಾ? ಅವಳಿಗೆ ಲೈಕ್ ಆಗುತ್ತೆ ಇದೆಲ್ಲ. ನನ್ನ ಫ್ರೆಂಡ್ ತಗೊಳ್ಳಲ್ಲ ತಗೊಳ್ಳಲ್ಲ ಅಂತೇಳಿ ಶಾಪ್ ಮಾಡಿಸ್ಬಿಟ್ಲು. ನಾನು ಪೇ ಮಾಡಿಲ್ಲ, ಅವಳೇ ಪೇ ಮಾಡಿದ್ದಾಳೆ. ಲೇಟ್ರ್ I have to pay. What to do? ನಮ್ಮಿಬ್ಬರಿಗೆ ತುಂಬ ಲೈಕ್ ಆಗುತ್ತಾ, ಸೊ ಬಿಟ್ಟು ಬರೋಕ್ಕೆ ಮನಸ್ಸಾಗಿಲ್ಲ, ಅದಕ್ಕೆ ತಗೊಂಡ್ವಿ. ಗುಂಡ ತಗೊಳ್ಳಲ್ಲ ತಗೊಳ್ಳಲ್ಲ ಅಂತೇಳಿ ಶಾಪಿಂಗ್ ಮಾಡಿಸ್ಬಿಟ್ಟಲ್ಲೇ. ಏ ತಗೊಳ್ಳ. ನೋಡಿ ಫ್ರೆಂಡ್ಸ್, ನನ್ನ ಗುಂಡ ಯಾವಾಗಲೂ ಹಿಂಗೆ ಹೇಳೋದೊಂದು ಮಾಡೋದೊಂದು ಅಲ್ವಾ? ಹೌದು. ಜುಡಿಯೋಗೆ ಬಂದ್ಬಿಟ್ಟು ನನ್ನ ಫ್ರೆಂಡು ಚಪ್ಪಲಿ ಹುಡುಕ್ತಾ ಇದ್ದಾಳೆ. ಬೆಳಿಗ್ಗೆಯಿಂದ ಮೂರನೇ ಕಾಸ್ಟ್ಯೂಮ್. ಸೊ ಮತ್ತೆ ಆಟೋ ಸಂಜೆ ತನಕ ಸುತ್ತಾಡೋದೆ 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 ನನ್ನ ಕೆಲಸ. ಸಂಡೇ ಬಂತು ಅಂದರೆ ಎಷ್ಟು ಸುತ್ತೀನಿ ಅಂತ. ಇಂದ ಗೆಟ್ ಡೌನ್ ಆಗಿ ನಾವು ಬಂದಿದ್ದೀವಿ ಲುಲು ಮಾಲಿಗೆ. ಬೆಳಗ್ಗೆಯಿಂದ ಎಷ್ಟು ರೋಮ್ ಮಾಡ್ತಾ ಇದ್ದೀವಿ ನೋಡಿ. ಗುಂಡ ಏನಕ್ಕೂ ಸಾಗಲ್ಲ. ಆಗಲೇ ಮಂತ್ರಿ ಮಾಲು, ಇವಾಗ ಲುಲು ಮಾಲು.
Office
next ಅಲ್ಲ, ಅದು ಟುಮಾರೋ. ಲುಲು ಮಾಲ್ ತೋರ್ಸೋಣ ಬಾ ಒಂದ್ಸಲ.
ಎಲ್ಲರೂ ನೋಡಿರ್ತಾರೆ ಆಲ್ರೆಡಿ.
ಹಂಗಿಲ್ಯಾ? ಸರಿ, ಬ್ಯಾಂಗ್ಳೂರವರೆಲ್ಲ ನೋಡಿರ್ತಾರೆ. ಬ್ಯಾಂಗ್ಳೂರಲ್ಲಿ ಇಲ್ಲದೆ ಇರೋರೆಲ್ಲರೂ ಲುಲು ಮಾಲ್ ನೋಡಿ. Lulu mall, Lulu mall, Lulu mall. ಲೆಫ್ಟಲ್ಲಿ ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ, because 8 o'clockಗೆ ಮೂವಿ ಇದೆ. ಆಲ್ರೆಡಿ 7:30.
No,
ಲೆಫ್ಟಲ್ಲಿದ್ದೀವಿ. ಟಯರ್ಡ್ ಆಗಿದೆ, ನಾವು ಟಯರ್ಡ್ ಆಗಿದೆ. ಎಂಪೈರಲ್ಲಿ ಬಿರಿಯಾನಿ ರೈಸ್ ಆರ್ಡರ್ ಮಾಡಿ ಬಂದು ಕುತ್ಕೊಂಡ್ವಿ. ತುಂಬ ಹೊಟ್ಟೆ ಹಸಿವಾಗ್ತಿದೆ ಅಂತ ಹೇಳಿ ಚಿಕನ್ ಲಾಲಿಪಾಪ್ ತಿನ್ನೋಣ ಅಂತ ಬಂದಿದ್ವಿ. ಲಾಲಿಪಾಪ್ ಅಲ್ಲ, ಕಲ್ಮಿ ಕಬಾಬ್.
ತುಂಬ ಚೆನ್ನಾಗಿದೆ. ಫಿನಿಶ್ ಮಾಡ್ಕೊಂಡು ಬರ್ತೀನಿ, ಬಾಯ್.
ಹತ್ರ ಬಾ ಇನ್ನು ಸ್ವಲ್ಪ.
ಅವ್ರಿಗೆ ಮಾತ್ರ ಬರ್ತಾ ಇದೆ, ನಮ್ಗೆ ಮಾತ್ರ ಬರ್ತಾ ಇಲ್ಲ ನೋಡಿ. ಈ ಭಾಷೆ. ಅಯ್ಯೋ, ನನಗೆ ಹ್ಯಾಂಡ್ ವಾಶ್ ಮಾಡಕ್ ಬರ್ತಾ ಇಲ್ವಲ್ಲಪ್ಪ ಈ ಲೂಲು ಮಾಲಲ್ಲಿ. ಬಂತು, ಹ್ಯಾಂಡ್ ವಾಶ್ ಮಾಡಿದೆ. 8 ಓ ಕ್ಲಾಕಿಗೆ ಮೂವಿ ಇದೆ, 8:05 ಆಗಿಬಿಡ್ತು. ಸೊ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ತಾ ಇದ್ದೀವಿ.
ಎಲ್ಲಿದೆ ಅಂತ ಹುಡ್ಕೋಬೇಕು ನಾನು ಇಲ್ಲಿ. 3 4.
ಸ್ಕ್ರೀನ್ 7, ಸ್ಕ್ರೀನ್ 7 ಈ ಕಡೆನೆ. ಹೋಪ್ಫುಲಿ ಮೂವಿ ಸ್ಟಾರ್ಟ್ ಆಗಿಲ್ಲ ಅಂದರೆ ಸಾಕು. ಅವರು ನಾಗವಲ್ಲಿಯಾಗಿ ಹೆಂಗೆ ಓಡೋಗ್ತಾ ಇದಾರೆ ನೋಡಿ. ಬಂದ್ವಿ ಬಂದ್ವಿ. ಜಸ್ಟ್ ಇಲ್ಲ ಬಾರ್ ಅಡ್ವರ್ಟೈಸ್ಮೆಂಟ್ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗಿದೆ. Just advertisement.
ಅಯ್ಯೋ, ಯಾರಿಲ್ಲ.
ಮೈ ಗಾಡ್. ಇವತ್ತೆಲ್ಲ ನಮಗೆ ಎಲ್ಲ ಕಡೆ ನಮ್ಮ ಗುಂಡನೇ ಪೇ ಮಾಡ್ತಾ ಇದ್ದಾಳೆ ನೋಡಿ. ಮೂವಿಗೂ ಬುಕ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾಳೆ, ಪಾಪ್ಕಾರ್ನು ಕೊಡ್ಸಿದ್ದಾಳೆ. ಹಾಂ, ಪೇಡ್.
9900.
ನಮ್ಮ ಗುಂಡ ನಮಗೆ ಪಾಪ್ಕಾರ್ನ್ ಕೊಡ್ಸಿದ್ದಾಳೆ. ಮೂವಿ ಅಂತೂ ಭಯಂಕರವಾಗಿದೆ, ಫುಲ್ ಎದುರ್ಕೊಂಡಿಂದ ಆಯಿತು. ಪಾಪ್ಕಾರ್ನ್ ತಿಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತ ಹೋಗ್ತಾ ಇದೀವಿ ಒಳಗಡೆ. ತುಂಬ ಚಳಿ ಚಳಿ.
ಹೌದು, ಫುಲ್ ಚಳಿ ಚಳಿ.
ಆಗ್ತಾನೆ ಇಲ್ಲ, ಜಾಕೆಟ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀವಿ. Oh my God. The final destination, Blood Mall. How was that movie, Gunda? ಗುಂಡ ಅದೇನು ಮೂವಿಗಂತ ಕರ್ಕೊಂಬಂದ್ಲು, ಬರೀ ಬ್ಲಡ್ ನೋಡೋದೇ ಆಯ್ತು. ಭಯಾನಕರ ಆಯ್ತು, ಭಯಾನಕರ.
ಚೆನ್ನಾಗಿತ್ತು.
ಹೆದರಿಕೆ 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 ಆಗ್ತದೆ ನನಗೆ. ಎಸ್ಟರ್ಡೇ ನೈಟ್ 83 ನೋಡಿದ್ದೆ, ಅದು ಮತ್ತೆ ಇದು ಸೇಮ್ ಸೇಮ್ ಅನ್ನ ಅನ್ಸ್ಬಿಡ್ತು ನನಗೆ. ಬರೀ ಬ್ಲಡ್ ಬ್ಲಡ್ ಬ್ಲಡ್. 8 ಓ ಕ್ಲಾಕಿಗೆ ಮೂವಿ ಸ್ಟಾರ್ಟ್ ಆಗಿದ್ದು, ಇವಾಗ ಎಷ್ಟಾಯ್ತು ಟೈಮ್ ಕಣು?
ಬರ್ತಾ ಇದ್ವಿ. 10-8.
10:08 ಆಯ್ತು. ನಂದು ವಾಚ್ ಬ್ಯಾಟ್ರಿ ಡೆಡ್ ಆಗಿ ವರ್ಕ್ ಆಗ್ತಿಲ್ಲ. Only 2 hours movie,
ಹೌದು.
only 2 hours. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. So nice.